Friends, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸ್ಲೀವ್ನ ಕಟಿಂಗ್ ಮಾಡುವಾಗ ಶೇಪ್ನ ನಾವು ಎಲ್ಲಿಂದ ಎಲ್ಲಿವರೆಗೂ ಹಾಕೊಳ್ಬೇಕು, ಎಷ್ಟು ಇಂಚ್ ಇರಬೇಕು, ಸೊ ಪರ್ಫೆಕ್ಟ್ ಆಗಿ ಹೇಗೆ ಸ್ಲೀವ್ ಕಟಿಂಗ್ ಮಾಡೋದು, ಸುಮಾರು ವಿಡಿಯೋಸ್ ಅಪ್ಲೋಡ್ ಮಾಡಿದೀನಿ. ಆದ್ರೂ ಇನ್ನೂ ಒಂದಷ್ಟು ಕಮೆಂಟ್ಸ್ ಬರ್ತಾ ಇದೆ. ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಕಮೆಂಟ್ ಹಾಕ್ತೀರಾ, ಒಂದ್ ಲೈನ್ ಅಲ್ಲಿ ನಾನು ಆನ್ಸರ್ ಮಾಡಕ್ ಆಗಲ್ಲ. ಸೊ ಹಾಗಾಗಿ ಕಮೆಂಟ್ಸ್ ಅಲ್ಲಿ ನಾನು ಬಾಕ್ಸ್ ಅಲ್ಲಿ ರಿಪ್ಲೈ ಮಾಡಲ್ಲ. ಬಟ್ ಇಂಪಾರ್ಟೆಂಟ್ ಆಗಿರುವಂತದ್ದು ನಿಮ್ ಡೌಟ್ಸ್ ಕರೆಕ್ಟ್ ಆಗಿದೆ ಅಂತ ಅನ್ಸ್ ಅಂತ ಅನ್ಸಿದ್ರೆ ಖಂಡಿತ ಅದಕ್ಕೆ ನಾನು ವಿಡಿಯೋನೇ ಮಾಡಿ ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತಿನ ಟಾಪಿಕ್ ಅಲ್ಲಿ ಸ್ಲೀವ್ ಕಟಿಂಗ್. ಸ್ಲೀವ್ ಕಟಿಂಗ್ ಅಂದ್ರೆ ವಿಡಿಯೋಸ್ ಹಾಕಿದ್ರಲ್ವಾ, ಸೊ ಅದನ್ನ ನಾವು ನೋಡ್ಕೊಂಡ್ ಅದು ಸುಮಾರು ವಿಡಿಯೋ ಇದೆ, ಸೊ ಅದೇ ತರ ಇರುತ್ತೆ ಅನ್ಕೊಂಬೇಡಿ. ಬಟ್ ಇದ್ರಲ್ಲಿ ನೀವು ತಿಳ್ಕೊಳ್ಬೇಕಾಗಿರುವಂತಹ ಡೀಟೇಲ್ಸ್ ಜಾಸ್ತಿ ಇದೆ. ಸೊ perfect sleeve cutting ನ ಡೀಟೇಲ್ಸ್, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಫಸ್ಟ್ ಡಿಸೆಂಬರ್ ಒಂಬತ್ತನೇ ತಾರೀಕಿಂದ ಲೆವೆಂತ್ ಬ್ಯಾಚ್, ಹನ್ನೊಂದನೇ ಬ್ಯಾಚ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಅದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋದನ್ನ ಡೀಟೇಲ್ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ. ಸೊ ಅದಾದ್ಮೇಲೆ ನಿಮ್ಗೆ ನಾನು ಸ್ಲೀವ್ ಕಟಿಂಗ್ ನ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಅಂತೂ ನಾನು ಏನು ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ, ಸೊ ಅದರಲ್ಲಿ ಫಸ್ಟ್ ಮಂತ್ ನಾನು ಹೇಳ್ಕೊಡೋದು ಮಷಿನ್ ಪ್ರಾಕ್ಟೀಸ್. ಸೊ ಏನು ಗೊತ್ತಿಲ್ದಿರೋರು ಕೂಡ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ ನೀವು ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ನೀವು ಕಲಿಬೋದು. ಮಷಿನ್ ಪ್ರಾಕ್ಟೀಸ್ ಅಲ್ಲಿ ಕೈಯಲ್ಲಿ ಹೇಗೆ ನೀವು ಫಿನಿಶಿಂಗ್ ತಗೊಬೇಕು, ಅಥವಾ ಬ್ಲೌಸ್ ಅಥವಾ ನೀವು ಏನೇ ಸ್ಟಿಚ್ ಮಾಡಿ ಅದು ಫಿನಿಶಿಂಗ್ ನೀಟಾಗಿ ಬರಬೇಕು. ಆ ಫಿನಿಶಿಂಗ್ ನೀಟಾಗಿ ಬರಕ್ಕೆ ಮಷಿನ್ ಅಲ್ಲಿ ಹೇಗೆ ಪ್ರಾಕ್ಟೀಸ್ ಮಾಡೋದು, ಸೊ ಅದಕ್ಕೆ ಅದ್ರದೇ ಆದ ದಾರಿ ಇದೆ, ಅದ್ರದೇ ಆದ ವೇ ಇದೆ. ಸುಮ್ಮನೆ ಏನೋ ಒಂದು ಬಟ್ಟೆ ತಗೊಂಡು ಸ್ಟ್ರೈಟ್ ಸ್ಟಿಚ್ ಹಾಕಿದ ತಕ್ಷಣ ನಾನು ಟೈಲರ್ ಆದೆ ಅಥವಾ ನಾನು ಮಷಿನ್ ಸ್ಟಿಚ್ ಮಾಡ್ತೀನಿ ಅಂತ ಭ್ರಮೆನಲ್ಲಿದ್ದಾರೆ. ಖಂಡಿತ ಅದಲ್ಲ. ಆಡೋ ಮಕ್ಳು ಕೊಟ್ರು ಕೂಡ ಇವತ್ತು ಒಂದು ಬಟ್ಟೆ ಇಟ್ಬಿಟ್ಟು ಮಿಷಿನ್ ತುಳಿಯೋ ಲೆವೆಲ್ ಅಲ್ಲಿ ಇದ್ದಾರೆ. ಸೊ ಅದಲ್ಲ ಮಷಿನ್ ಪ್ರಾಕ್ಟೀಸ್ ಅಂದ್ರೆ. ಅದಕ್ಕೆ ಅದ್ರದ್ದು ಅದರದೇ ಆದ ದಾರಿ ಇದೆ. ಸೊ ಅದೇ ರೀತಿನಲ್ಲಿ ಸ್ಟಿಚ್ ಮಾಡಿದ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಮಷಿನ್ ಪ್ರಾಕ್ಟೀಸ್ ಅಲ್ಲಿ, ಸೊ ನಿಮ್ಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಕೈಯಲ್ಲಿ. ಸೊ ನೋಡಿ, ಬ್ಲೌಸ್ ಎಲ್ಲ ನೀಟಾಗಿ ಹೊಲ್ದು ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿ ಕೊಟ್ಟು ಮೇಲ್ಗಡೆ ಸ್ಟಿಚಿಂಗ್ ನ ಅಂಕು ಡೊಂಕು ಹಾವಾಡಿಸ್ದಂಗ ಆಡ್ಸೋದು ಅಥವಾ ಆ ವಕ್ರ ವಕ್ರವಾಗಿ ಸ್ಟಿಚ್ ಹಾಕೋದು, ಇದೆಲ್ಲ ಮಾಡಿದ್ರೆ ಖಂಡಿತ ಯಾರು ನಿಮ್ಗೆ ಬ್ಲೌಸ್ ಅಥವಾ ನಿಮ್ಗೆ ಏನೇ ಆಗ್ಲಿ ನಿಮ್ಗೆ ಸ್ಟಿಚಿಂಗಿಗೆ ಕೊಡಲ್ಲ. ಸೊ ಆ ಫಿನಿಶಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಸೊ ಆ ಫಿನಿಶಿಂಗ್ ನ ನಿಮ್ ಕೈಗೆ ಹೇಗ್ ತರ್ಸೋದು ಅನ್ನೋದು ಮಿಷಿನ್ ಪ್ರಾಕ್ಟೀಸ್. ಸೊ ಡೀಟೇಲ್ ಆಗಿರುತ್ತೆ with notes, with notes machine ಪ್ರಾಕ್ಟೀಸ್ಗೆ with notes ನಾನು ನಿಮ್ಗೆ ಮಷಿನ್ ಪ್ರಾಕ್ಟೀಸ್ ನ ಹೇಳ್ಕೊಡ್ತಾ ಇದೀನಿ. ಸೊ ಇದು ಫಸ್ಟ್ ಕ್ಲಾಸ್ ಅಲ್ಲಿ ಇರುತ್ತೆ. ಸೊ ಸೆಕೆಂಡ್ ಕ್ಲಾಸ್ ಅಲ್ಲಿ ಅದನ್ನೇ ಫ್ಯಾಬ್ರಿಕ್ ಮೇಲೆ ಮಷ ಹೇಗೆ ಮಷಿನ್ ನ ಪ್ರಾಕ್ಟೀಸ್ ಮಾಡೋದು, ಸೊ ಅದಿರುತ್ತೆ. ಅದಾದ್ಮೇಲೆ ಮಷಿನ್ ಬಗ್ಗೆ ಫುಲ್ ಡೀಟೇಲ್ಸ್ ಇರುತ್ತೆ. ಸೊ ಒಂದು ಮಷಿನ್ ತಗೊಂಡ್ರೆ ನೀವು ಹೇಗೆಲ್ಲ ಮೇಂಟೈನ್ ಮಾಡಬೇಕು, ಸೊ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ನಿಮ್ಗೆ ಕ್ಲಾಸಸ್ ಇರುತ್ತೆ. ಸೊ ಅದಾದ್ಮೇಲೆ ಇಷ್ಟೆಲ್ಲ ಆಗಿ ನೀವು ಓಕೆ ಒಂದ್ ಲೆವೆಲ್ ಅಲ್ಲಿ ಬಂದಿದ್ದೀರಾ ಅಂದ್ಮೇಲೆ ನಿಮ್ಗೆ ಒಂದು ಸಿಮ್ಮಿ ಸ್ಟಾರ್ಟಿಂಗ್ ಆಗುತ್ತೆ, ಸಿಮ್ಮಿಯಿಂದ ಶುರುವಾಗುತ್ತೆ. ಫಸ್ಟ್ ಅಟೆಂಪ್ಟ್ ಬಂದು ನಿಮ್ಗೆ ಸಿಮ್ಮಿ. ಸೊ ಸಿಮ್ಮಿನಲ್ಲಿ ಅಷ್ಟೇ ಹೇಗೆ ಬಾಡಿ ಮೆಷರ್ಮೆಂಟ್ ತೆಗೆಯೋದು, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು ಪ್ರತಿಯೊಂದು ಇರುತ್ತೆ ಸಿಮ್ಮಿಗೆ. ಸೊ ವಿತ್ ನೋಟ್ಸ್. ಅದಾದ್ಮೇಲೆ ಸಿಮ್ಮಿ ಆದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸ್, ಸಣ್ಣ ಮಕ್ಳಿಗೆ ಬ್ಲೌಸ್. ಇವತ್ತಿಗೂ ಕೂಡ ಸುಮಾರು ಜನ ಟೈಲರ್ಸ್ ಇಟ್ಟಿರೋರ್ಗೆ ಸಣ್ಣ ಮಕ್ಳಿಗೆ ಬ್ಲೌಸ್ ಅಥವಾ ಶೋಲ್ಡರ್ ಇಡೋದು ಹೇಗೆ, ಬ್ಲೌಸ್ ನೀಟಾಗಿ ಬ್ಲೌಸ್ ಇಡೋದು ಅದೆಲ್ಲ ಕರೆಕ್ಟಾಗಿ ಗೊತ್ತಿರಲ್ಲ. ಸೊ ನಾನು ಬೇಸಿಕಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ ಸಣ್ಣ ಮಕ್ಳಿಗೆ ಬ್ಲೌಸ್ ಹೇಗೆ ಸ್ಟಿಚ್ ಮಾಡೋದು ಸೊ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಇರುತ್ತೆ. ಸೊ ಅದಾದ್ಮೇಲೆ ಅದಕ್ಕೆ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ ವಿತ್ ನೋಟ್ಸ್. ಸೊ ಅದಾದ್ಮೇಲೆ ನೆಕ್ಸ್ಟ್ ಸ್ಮಾಲ್ ಸೈಜ್ ಬ್ಲೌಸ್ ಆದ್ಮೇಲೆ ನಿಮ್ಗೆ ಸಿಕ್ಸ್ ಪೀಸ್ ಪೆಟಿಕೋಟ್ ಬರುತ್ತೆ. ಸಿಕ್ಸ್ ಪೀಸ್ ಪೆಟಿಕೋಟ್ ಅಲ್ಲೂ ಅದು ಅಷ್ಟೇ body measurement, cutting, stitching with notes. So ಅದಾದ್ಮೇಲೆ ನಿಮ್ಗೆ ಫ್ರಿಲ್ ಫ್ರಾಕ್ ಬರುತ್ತೆ. ಫ್ರಾಕ್ ಸಣ್ಣ ಮಕ್ಳಿಗೆ ಫ್ರಾಕ್ ಬರುತ್ತೆ. ಅದು ನೀವು ಸಣ್ಣ ಮಕ್ಳಿಗಾದ್ರೂ ಹೊಲಿರಿ, ದೊಡ್ಡವ್ರಿಗಾದ್ರೂ ಹೊಲಿರಿ, ಹೇಗೆ ಹೊಲಿಬೇಕು ಅನ್ನೋ ಐಡಿಯಾ ನಿಮ್ಗೆ ಅಲ್ಲಿ ಖಂಡಿತ ಸಿಗುತ್ತೆ. ಸೊ ಫ್ರಾಕ್ ಇರುತ್ತೆ, ಅದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ಏನೇನ್ ಬೇಕು, ಕಟಿಂಗ್ ಹೇಗೆ, ಸ್ಟಿಚಿಂಗ್ ಹೇಗೆ, ಪ್ರತಿಯೊಂದು ಇರುತ್ತೆ. ಸೊ ಅದಾದ್ಮೇಲೆ ಅಂಬ್ರಲಾ ಫ್ರಾಕ್. ಸೊ ಅದು ಅಷ್ಟೇ ಸೇಮ್, ಸಣ್ಣ ಮಕ್ಳಿಗೆ ಹೇಗೆ ಹೊಲಿಬೇಕು, ದೊಡ್ಡವ್ರಿಗೆ ಹೇಗೆ ಹೊಲಿಬೇಕು, ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಸೊ ಅಂದ್ರೆ ಐಡಿಯಾ ಆ ಇಂತ ಏಜ್ ಅಂತವ್ರಿಗೆಲ್ಲ ನಿಮ್ಗೆ ಯಾರೇ ಬಂದು ನಿಮ್ಗೆ ಒಂದು ಫ್ರಾಕ್ ಹೊಲಿಲಿಕ್ಕೆ ಕೊಟ್ರು ಅಥವಾ ನಿಮ್ಗೆ ಒಂದು ಸಿಮ್ಮಿ ಹೊಲಿಲಿಕ್ಕೆ ಕೊಟ್ರು ಅಥವಾ ಒಂದು ಸ್ಮಾಲ್ ಸೈಜ್ ಬ್ಲೌಸ್ ಹೊಲಿಲಿಕ್ಕೆ ಕೊಟ್ರು ನೀವು ಹೊಲಿಬೇಕು. ಸೊ ಆ ಲೆವೆಲ್ಗೆ ನಿಮ್ಗೆ ಐಡಿಯಾ ನಾನು ಅಲ್ಲಿ ಕೊಡ್ತೀನಿ. ಸೊ ಎರಡ್ ತರ ಫ್ರಾಕ್ ಆದ್ಮೇಲೆ ನಾನು ನಿಮ್ಗೆ ಒಂದು ಲೆಹೆಂಗಾ ಲೆಹೆಂಗಾ ಇರುತ್ತೆ. ಸೊ ಲೆಹೆಂಗಾ ನೋಡಿ, ಲೆಹೆಂಗಾ ನೀವು ಸಣ್ಣ ಮಕ್ಳಿಗೆ ಹೊಲಿದ್ರೆ ಸ್ಮಾಲ್ ಸೈಜ್ ಬ್ಲೌಸ್ ಹೇಳ್ಕೊಟ್ಟಿರ್ತೀನಿ. ಲೆಹೆಂಗಾನ ಅದೇ ದೊಡ್ಡೋರ್ಗೆ ಹೊಲಿದ್ರೆ ಲಾಸ್ಟ್ ಅಲ್ಲಿ ನಾನು ನಾರ್ಮಲ್ ಬ್ಲೌಸ್ ಇಟ್ಟಿದ್ದೀನಿ. ಸೊ ಎರಡು ಅಲ್ಲಿ ಮ್ಯಾಚ್ ಆಗುತ್ತೆ. ಸೊ ಲೆಹೆಂಗಾಗೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ಏನೇನ್ ಬೇಕು, ಕಟಿಂಗ್ ಹೇಗ್ ಮಾಡೋದು, ಸ್ಟಿಚಿಂಗ್ ಹೇಗ್ ಮಾಡೋದು ವಿತ್ ನೋಟ್ಸ್. ಸೊ ಅದಾದ್ಮೇಲೆ ಒಂದು ಡ್ರೆಸ್ ಪೀಸ್ ಏನ್ ನೀವು ತಗೊಳ್ತೀರಾ, ಆ ಡ್ರೆಸ್ ಪೀಸ್ ತಗೊಂಡಾಗ ಟಾಪ್ ಹೇಗೆ ಕಟಿಂಗ್ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಹಾಗೆ ಟಾಪ್ಗೆ ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ಸ್ ಬೇಕು, ಸೊ ಅದು ವಿತ್ ನೋಟ್ಸ್ ನಿಮ್ಗೆ ಕಟಿಂಗ್ ಸ್ಟಿಚಿಂಗ್. ಸೊ ಅದಾದ್ಮೇಲೆ ಬಾಟಮ್ ಪಾರ್ಟ್ ಏನ್ ಪ್ಯಾಂಟ್ ಇರುತ್ತೆ, ಚುಡಿ ಪ್ಯಾಂಟ್, ಸೊ ಅದು ಅಷ್ಟೇ ಬಾಡಿ ಮೆಷರ್ಮೆಂಟ್ ಏನೇನ್ ಬೇಕು, ಕಟಿಂಗ್ ಹೇಗ್ ಮಾಡೋದು, ಸ್ಟಿಚಿಂಗ್ ಹೇಗ್ ಮಾಡೋದು ವಿತ್ ನೋಟ್ಸ್. ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ನಾನು ನಿಮ್ಗೆ ಬ್ಲೌಸ್ ಇಟ್ಟಿದ್ದೀನಿ. ಬ್ಲೌಸ್ ಅಲ್ಲಿ ನಾ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, ನಿಮಗೆ ಯಾವುದೇ ಮೆಷರ್ಮೆಂಟ್ಸ್ ಬರ್ಲಿ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೇಕು. ಸೊ ಫಸ್ಟ್ ಒಂದು ಬ್ಲೌಸ್ ಅಲ್ಲಿ ಮೆಷರ್ಮೆಂಟ್ ತೆಗೆದು ನಾನು ನಿಮ್ಗೆ ಏನೇನ್ ಮೆಷರ್ಮೆಂಟ್ಸ್ ಬೇಕು, ಏನೇನೆಲ್ಲ ನೀವು ನೋಟ್ ಮಾಡ್ಕೊಬೇಕು, ಸೊ ವಿತ್ ನೋಟ್ಸ್ ಹೇಳಿ ಅದರಿಂದ ಮೆಷರ್ಮೆಂಟ್ ತೆಗೆದು ಏನೇನೆಲ್ಲ ಎಕ್ಸ್ಟ್ರಾ ತಗೊಂಡು ನಾವು ಕಟಿಂಗ್ ಮಾಡ್ಬೇಕು, ಸೊ ಅದನ್ನ ಡೀಟೇಲ್ ಆಗಿ ನಾನು ಒಂದು ಹೇಳ್ಕೊಟ್ಟಿದ್ದೀನಿ. ಸೊ ಅದಾದ್ಮೇಲೆ ಬಾಡಿ ಮೆಷರ್ಮೆಂಟ್ ಇಂದ ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ ತಗೊಬೇಕು, ಪರ್ಫೆಕ್ಟ್ ಆಗಿ ನೀವು ಹೇಗೆ ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೇಕು ಅಂದ್ರೆ, ಯಾವ್ದೋ ನಾನು ಒಂದು ಕಾಮನ್ ಮೆಷರ್ಮೆಂಟ್ ಕೊಟ್ಟು ನಾನು ಇಲ್ಲಿ ಹೇಳ್ಕೊಡ್ತಾ ಇಲ್ಲ. ನೀವು ಯಾವುದೇ ಮೆಷರ್ಮೆಂಟ್ ಕೊಡ್ಲಿ, ನಿಮಗೆ ನಿಮ್ಗೆ ಒಂದು ಅಜ್ಜಿ ಮೆಷರ್ಮೆಂಟ್ ಕೊಡ್ಲಿ ಅಥವಾ ಒಂದು ಹನ್ನೆರಡು ವರ್ಷದ ಮಗು ಕೊಡ್ಲಿ ಅಥವಾ ನಿಮ್ಗೆ ಒಂದು ಮೂವತ್ತು ವರ್ಷದ ಯಂಗೆಸ್ಟ್ ಏಜ್ ಅವರು ಅವ್ರದ್ದು ನಿಮ್ಗೆ ಯಾವುದೇ ಮೆಷರ್ಮೆಂಟ್ಸ್ ಬ್ಲೌಸ್ ಕೊಡ್ಲಿ, ನಿಮ್ಗೆ ನೀವು ಅದಕ್ಕೆ ಬಾಡಿ ಮೆಷರ್ಮೆಂಟ್ ಆಗ್ಲಿ ಅಥವಾ ಬ್ಲೌಸ್ ಇಂದ ಮೆಷರ್ಮೆಂಟ್ ಆಗ್ಲಿ ತೆಗೆದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೇಕು. ಸೊ ಆ ಲೆವೆಲ್ ವರ್ಗು ನಿಮ್ಗೆ ಐಡಿಯಾ ಕೊಡ್ತೀನಿ. ಕಟ್ ಎಲ್ಲ ವಿತ್ ನೋಟ್ಸ್, ನಿಮ್ಗೆ ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಯಾವುದಕ್ಕೂ ಮಿಸ್ ಆಗಲ್ಲ. ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಒಂದಷ್ಟು ನೀವು ಹೇಗೆ ಶಾಪ್ ಇಟ್ಕೊಳ್ಬೇಕು, ಸೊ ಶಾಪ್ ಇಟ್ಕೊಳ್ಳೋಕೆ ಏನೇನೆಲ್ಲ ಇನ್ವೆಸ್ಟ್ ಮಾಡ್ಬೇಕು, ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಸಾಕು, ಸೊ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇರುತ್ತೆ. ಅದಾದ್ಮೇಲೆ ಒಂದು ಚಾರ್ಟ್ ಕೊಟ್ಬಿಡ್ತೀನಿ ನಿಮ್ಗೆ. ಅಲ್ಲಿ ಡೀಪ್ ಕಡಿಮೆ ಇರೋದಕ್ಕೆ ನಾನು ಒಂದು ಸಪ್ರೇಟ್ ಚಾರ್ಟ್ ಮಾಡಿದೀನಿ, ಡೀಪ್ ಜಾಸ್ತಿ ಇರೋದಕ್ಕೆ ಒಂದು ಸಪ್ರೇಟ್ ಜಾಸ್ತಿ ಮಾಡಿದೀನಿ, ನಾರ್ಮಲ್ ಡೀಪ್ ಸೊ ಅದಕ್ಕೆ ಸಪ್ರೇಟ್ ಸಪ್ರೇಟ್ ಚಾರ್ಟ್ ಮಾಡಿದೀನಿ. ಆ, ಎಲ್ಲಾ ಮೆಷರ್ಮೆಂಟ್ಸ್ಗೂ ಒಂದು ಚಾರ್ಟ್ ರೆಡಿ ಮಾಡಿದೀನಿ. ಸೊ ಆ ಚಾರ್ಟ್ ನಿಮ್ಗೆ ಸಿಕ್ಕುತ್ತೆ. ಸೊ ಇಷ್ಟೆಲ್ಲ ನೀವು ಕಲ್ತ್ಬಿಟ್ಟು ಯಾವ ರೀತಿ ನಾನು ಇಲ್ಲಿ ಕ್ಲಾಸ್ ಮಾಡಿದೀನಿ ಅಂದ್ರೆ, ನನ್ನ ಹತ್ರ ಕಲ್ತು ನೀವು ಒಂದ್ ವರ್ಷ ನೀವ್ ಏನ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ, ಲೆಹಂಗಾ ಸೊ ಇದೆಲ್ಲ ಸ್ಟಿಚ್ ಮಾಡಿ ನಿಮ್ಗೊಂದಷ್ಟು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಮನೆಯಲ್ಲೇ ಆಗ್ಲಿ ಶಾಪ್ ಇಟ್ಕೊಂಡಾದ್ರೂ ಆಗ್ಲಿ ನೀವೊಂದ್ ನಾಲ್ಕು ಜನಕ್ಕೆ ಟ್ಯೂಷನ್ ಮಾಡ್ಬೇಕು. ಸೊ ಅಲ್ಲಿವರೆಗೂ ನಾನು ಹೇಳ್ಕೊಟ್ಟಿದ್ದೀನಿ. ಏನಕ್ಕಂದ್ರೆ ಪ್ರತಿಯೊಂದಕ್ಕೂ ನಂದೇ ಆದ ನೋಟ್ಸ್ ಇರುತ್ತೆ. ಸೊ ಅದನ್ನ ನಾನು ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಸೊ ಅದಾದ್ಮೇಲೆ ಎಲ್ಲ ನಾನೇನ್ ಹೇಳ್ಕೊಟ್ಟಿದ್ದೀನಿ ಅದೇ ದಾರಿ ಇಟ್ಕೊಂಡು ನೀವು ಇನ್ನೊಂದ್ ನಾಲ್ಕು ಜನಕ್ಕೆ ಹೇಳ್ಕೊಡ್ಬೇಕು, ಟ್ಯೂಷನ್ ಮಾಡೋ ತರ ಇರ್ಬೇಕು. ಅದಾದ್ಮೇಲೆ ನೀವು ಸ್ಟಿಚಿಂಗ್ ಮಾಡ್ಬೇಕು. ಆ ಲೆವೆಲ್ವರೆಗೂ ಬೇಸಿಕಲ್ಲಿ ನಾನು ಕಲಿಸ್ತಿದ್ದೀನಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಇಷ್ಟೆಲ್ಲ ಕವರ್ ಆಗುತ್ತೆ. ಸೊ ಇದಕ್ಕೆಲ್ಲ ಯಾರ್ಯಾರೆಲ್ಲ ಜಾಯಿನ್ ಆಗ್ಬೇಕು ಅನ್ಕೊಂಡಿರೋರು, ಸೊ ಹಂಡ್ರೆಡ್ ಪರ್ಸೆಂಟ್ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇದು ಬಂದು ಮೂರ್ ತಿಂಗಳು ಕೋರ್ಸ್ ಆಗಿರುತ್ತೆ. ಮೂರ್ ತಿಂಗಳು ಕೋರ್ಸ್ಗೆ ಕೇವಲ ಎರಡ್ ಸಾವಿರ ರೂಪಾಯಿ ಚಾರ್ಜ್ ಇರುತ್ತೆ. ಮೂರ್ ತಿಂಗಳು ಕೋರ್ಸ್ಗೆ ಎರಡ್ ಸಾವಿರ ರೂಪಾಯಿ ಚಾರ್ಜ್, ಓಕೆನಾ? ಸೊ ಈಗ ಏನ್ ನಂದು ಹತ್ತು ಬ್ಯಾಚ್ ರನ್ನಿಂಗ್ ಆಗ್ತಾ ಇದೆ. ಸೊ ಈ ರನ್ನಿಂಗ್ ಆಗ್ತಿರೋ ಬ್ಯಾಚ್ ಅಲ್ಲಿ ಅರ್ಧಂಬರ್ಧ ಕಲ್ತಿರೋರು ಇದ್ದಾರೆ. ಶಾಪ್ ಇಟ್ಟು ಐದಾರು ವರ್ಷ ಆಗಿ ಅವರು ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅಂತವ್ರು ಕೂಡ ಇದ್ದಾರೆ, ಏನು ಗೊತ್ತಿಲ್ದಿರೋರು ಕೂಡ ಇದ್ದಾರೆ. ಸೊ ಎಲ್ಲಾ ತರದವರು ಇದ್ದಾರೆ. ಸೊ ಯಾರ್ ಬೇಕಾದ್ರೂ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳಿ. ನಿಮಗೆ ಏನು ಟೈಲರಿಂಗ್ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನಾನಿಲ್ಲಿ ಕಲಿಸ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಟು ಸೇರ್ಕೊಳ್ಬಹುದು. ಮೂರ್ ತಿಂಗಳು ಕೋರ್ಸ್ಗೆ ಬರೀ ಎರಡ್ ಸಾವಿರ ರೂಪಾಯಿ ಚಾರ್ಜ್, ಓಕೆನಾ? ಸೊ ಇದು ಬಂದು ಡಿಸೆಂಬರ್ ಒಂಬತ್ತನೇ ತಾರೀಕಿಂದ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನ್ ಆಗ್ತಿದೆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ಈಗಿಂದಾನೇ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಈಗ ನಾನು ಒಂದು ಸ್ಲೀವ್ ಕಟಿಂಗ್ ನ ತೋರಿಸ್ತೀನಿ, ಎಲ್ಬೋ ಸ್ಲೀವ್ ಕಟಿಂಗ್ ನ ತೋರಿಸ್ತೀನಿ. ಎಲ್ಬೋ ಆಗ್ಲಿ ಯಾವುದೇ ಸ್ಲೀವ್ ಆಗ್ಲಿ, ಸೊ ಹಾಫ್ ಸ್ಲೀವ್ ಆಗ್ಲಿ ಫುಲ್ ಸ್ಲೀವ್ ಆಗ್ಲಿ, ಈ ಏನ್ ನಾನು ಇವಾಗ ಡೀಟೇಲ್ ಹೇಳ್ತಾ ಇದೀನಿ ಇದು ಬಹಳನೇ ಇಂಪಾರ್ಟೆಂಟ್, ಓಕೆನಾ? ಈಗ ನಾನ್ ನಿಮ್ಗೆ ಏನ್ ಸ್ಲೀವ್ ಕಟಿಂಗ್ ಹೇಳ್ಕೊಡ್ತೀನಿ ಅಂದ್ರೆ ಖಂಡಿತ ಅದನ್ನ ಹೇಳ್ಕೊಡ್ತೀನಿ. ಸೊ ಇವಾಗ ಅದನ್ನ ನಾನು ಪೇಪರ್ ಮೇಲೆ ಕಟಿಂಗ್ ಮಾಡಿ ತೋರಿಸ್ತೀನಿ, ಬನ್ನಿ. ಈಗ ನಾನು ಎಲ್ಬೋ ಸ್ಲೀವ್ಗೆ ನಿಮ್ಗೆ ಮಾರ್ಕ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಎಲ್ಬೋ ಸ್ಲೀವ್ ರೆಡಿ ಹತ್ತು ಇಂಚು, ಸೊ ಅದಕ್ಕೆ ಒನ್ ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಎರಡು ತರ ಸ್ಲೀವ್ನ ಕಟಿಂಗ್ ಮಾಡಿ ತೋರಿಸ್ತೀನಿ. ಒಂದು ನಾರ್ಮಲ್ ಆಗಿ ಮಾಡುವಂತ ತಪ್ಪು ಯಾವ ರೀತಿ ಮಾಡ್ತಿದ್ದೀರಾ, ಯಾವ ರೀತಿ ಮಾಡ್ತೀರಾ. ಸೊ ಸ್ಲೀವ್ ಲೆಂತ್ ಮಾರ್ಕ್ ಹಾಕಿದ್ದಾಯ್ತು. ಈಗ ಸ್ಲೀವ್ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಬೇಕು. ಸೊ ಇವ್ರದ್ದು ಫಾರ್ಟಿ ಇಂಚ್ ಅಪ್ಪರ್ ಚೆಸ್ಟ್, ಹತ್ತು ಹದಿನೆಂಟು ಇಂಚು ಆರ್ಮೋಲ್ ರೌಂಡ್ ಇದೆ. ಸೊ ನಲವತ್ತು ಇಂಚು ಅಪ್ಪರ್ ಚೆಸ್ಟ್ ನ ಹತ್ತರಿಂದ ಡಿವೈಡ್ ಮಾಡಿದಾಗ ನಮ್ಗೆ ಸಿಗುವಂತದ್ದು ಕ್ಯಾಪ್ ಹೈಟ್ ನಾಲ್ಕು ಇಂಚು. ಸೊ ನಾಲ್ಕು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಮಾಡ್ತೀನಿ. ಸೊ ಮಾರ್ಕ್ ಮಾಡ್ಕೊಂಡು ಇಲ್ಲೊಂದು ಲೈನ್ ಹಾಕೊಳ್ಳೋಣ ಈ ರೀತಿ. ಇದು ನಮ್ಮ ಕ್ಯಾಪ್ ಹೈಟ್ ಆಯ್ತು. ಸೊ ಇಷ್ಟು ಮಾರ್ಕ್ ಮಾಡ್ಕೊಳ್ತೀರಾ. ನಾರ್ಮಲಿ ನಾನು ಹೇಗೆ ಹೇಳ್ತೀರಾ ಹಾಗೆ ಮಾಡ್ಕೊಳ್ತೀರಾ. ಸೊ ಅದಾದ್ಮೇಲೆ ಆರ್ಮೋಲ್ ರೌಂಡ್ ಬಂದು ಹದಿನೆಂಟು ಇಂಚು, ಹದಿನೆಂಟು ಇಂಚಲ್ಲಿ ಅರ್ಧ ಅಂತ ಅಂದ್ರೆ ಒಂಬತ್ತು ಇಂಚು. ಒಂಬತ್ತು ಇಂಚಿಗೆ ಈ ಕಾರ್ನರ್ ಇಂದ ಒಂಬತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ತೀರಾ, ಓಕೆನಾ? ಸೊ ಇಷ್ಟು ಮಾರ್ಕ್ ಮಾಡ್ಕೊಂಡು ಕೆಲವರು ಏನ್ ಮಾಡ್ತೀರಾ, ಸೊ ಒಂದು ಲೈನ್ ಹಾಕ್ತೀನಿ ನಾನಿಲ್ಲಿ. ಸೊ ಬಿಗಿನರ್ಸ್ ಮಾಡುವಂತಹ ತಪ್ಪನ್ನ ನಾನಿಲ್ಲಿ ತೋರಿಸ್ತಾ ಇರೋದು. ಇಲ್ಲೊಂದು ಲೈನ್ ಹಾಕೊಳ್ತೀನಿ, ಈ ಕಾರ್ನರ್ ಇಂದ ಲೈನ್ ಹಾಕೊಂಡು ಸೊ ಇದ್ರ ಮೇಲೆ ಶೇಪ್ ಹಾಕ್ತಾರೆ. ಸೊ ಯಾವ ರೀತಿ ಶೇಪ್ ಹಾಕ್ತಾರೆ, ಸೊ ನೋಡಿ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್ ಅಂತ ಕೊಟ್ಟಿರ್ತೀವಿ.
ಓಕೆನಾ? ಸೊ ಏನ್ ಮಾಡ್ತಾರೆ ಕೆಲವ್ರು ಶೇಪ್ ಹಾಕುವಾಗ ಏನ್ ಮಾಡ್ತಾರೆ ನೋಡಿ, ಈ ರೀತಿ. ಸೊ ಈ ರೀತಿ ಇದು ಬ್ಯಾಕ್ ಸ್ಲೀವ್ ಶೇಪ್ ಅಂತ ಹಾಕ್ತಾರೆ ಈ ರೀತಿ. ಸೊ ಅದಾದ್ಮೇಲೆ ಇದು ಫ್ರಂಟ್ ಸ್ಲೀವ್ ಶೇಪ್ ಅಂತ ಹೇಳಿ ಈ ಲೈನ್ ಇಂದ ಕೆಳಗಡೆ ಈ ರೀತಿ ಹಾಕ್ತೀರಾ, ಈ ರೀತಿ ಹಾಕ್ತೀರಾ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್, ಓಕೆನಾ? ಸೊ ಅದಾದ್ಮೇಲೆ ಇವ್ರದ್ದು ತೋಳಿನ ಸುತ್ತಳತೆ ಬಂದು ಆರು ಇಂಚು, ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಮಾರ್ಜಿನ್ ಹಾಕ್ಬಿಟ್ಟು ನೋಡಿ ಈ ರೀತಿ ಲೈನ್ ಹಾಕ್ತೀರಾ. ಲೈನ್ ಹಾಕ್ಬಿಟ್ಟು ಏನ್ ಮಾಡ್ತೀರಾ, ಸ್ಲೀವ್ ಕಟಿಂಗ್ ಮಾಡ್ತೀರಾ. ಸೊ ಇದು ನೀವು ಮಾಡುವಂತಹ ಸ್ಲೀವ್ ಕಟಿಂಗ್. ಸೊ ಇದು ಸರಿನಾ, ಏನ್ ಪ್ರಾಬ್ಲಮ್ ಬರುತ್ತೆ ಈ ರೀತಿ ಮಾಡೋದ್ರಿಂದ? ಸೊ ಇದನ್ನ ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ಸೊ ಇಲ್ಲಿ ಸ್ಟ್ರೈಟ್ ತಗೊಳ್ತೀರಾ, ಅದಾದ್ಮೇಲೆ ಇಲ್ಲಿಂದ ಏನ್ ಮಾಡ್ತೀರಾ, ಈ ರೀತಿ ಕಟಿಂಗ್ ಮಾಡ್ತೀರಾ ಈ ರೀತಿ. ಅದಾದ್ಮೇಲೆ ಏನ್ ಮಾಡ್ತೀರಾ, ಇಲ್ಲಿ ಇದೆಯಲ್ಲ ಇಲ್ಲಿಂದ ಈ ರೀತಿ ಕಟಿಂಗ್ ಮಾಡ್ತೀರಾ. ಸೊ ಇದು ಬಿಗಿನರ್ಸ್ ಅಥವಾ ಸ್ಲೀವ್ ಅಲ್ಲಿ ನೀವು ಮಾಡುವಂತಹ ತಪ್ಪಾದ ಮಾರ್ಕಿಂಗ್. ಸೊ ಓಪನ್ ಮಾಡಿದಾಗ ಏನಾಗುತ್ತೆ, ಈ ರೀತಿ ಇರುತ್ತೆ. ಸೊ ಇದನ್ನ ಕ್ಲೋಸ್ ಅಲ್ಲೇ ತೋರಿಸ್ತೀನಿ ಏನ್ ಪ್ರಾಬ್ಲಮ್ ಬಂದಿದೆ ಅಂತ ಹೇಳಿ. ನೋಡಿ, ಈ ರೀತಿ ಮಾಡಿದಾಗ ಈ ಗ್ಯಾಪ್ ಅನ್ನೋದೇನಾಗುತ್ತೆ, ಜಾಸ್ತಿ ಆಗ್ಬಿಡುತ್ತೆ. ಸೊ ಈ ಗ್ಯಾಪ್ ಅಂದ್ರೆ ಫ್ರಂಟ್ ಸ್ಲೀವ್ ಶೇಪ್ಗೂ ಬ್ಯಾಕ್ ಸ್ಲೀವ್ ಶೇಪಿಗೂ ಈ ಗ್ಯಾಪ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಅವಾಗ ಬ್ಲೌಸ್ ಅಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿಗೂ ಇಲ್ಲಿಗೂ ನೋಡಿ. ಸೊ ಫಿಟ್ಟಿಂಗ್ ಸ್ಟಿಚ್ ಇಲ್ಲಿ ಬರುತ್ತೆ. ಸೊ ಸ್ಲೀವ್ ಟಚ್ ಮಾಡುವಾಗ ಫ್ರಂಟ್ ಸ್ಲೀವ್ ಶೇಪ್ ಇಲ್ಲಿರುತ್ತೆ, ಬ್ಯಾಕ್ ಸ್ಲೀವ್ ಶೇಪ್ ಇಲ್ಲಿರುತ್ತೆ, ಇಷ್ಟು ಗ್ಯಾಪ್ ಬಂದ್ಬಿಡುತ್ತೆ. ಸೊ ಇವಾಗ ಏನಾಗುತ್ತೆ, ಬ್ಯಾಕ್ ಅಲ್ಲಿ ಕುಪ್ಪೆ ಅನ್ನೋದು ಆಟೋಮೆಟಿಕ್ ಆಗಿ ಕುಪ್ಪೆ ಅನ್ನೋದು ಎದೊಳದೆ ಈ ಕಾರಣಕ್ಕೆ ನೋಡಿ, ಈ ಕಾರಣಕ್ಕೆ. ಸೊ ಇಷ್ಟು ಗ್ಯಾಪ್ ಇರಬಾರ್ದು. ನಾರ್ಮಲಿ ಅಂತ ಅಂದ್ರೆ ಫ್ರಂಟ್ಗೂ ಬ್ಯಾಕ್ಗೂ ಒಂದು ಹಾಫ್ ಇಂಚ್ ಅಷ್ಟು ಗ್ಯಾಪ್ ಇದ್ರೆ ಸಾಕು. ಸೊ ಇನ್ನೊಂದು ಸ್ಲೀವ್ ಕಟಿಂಗ್ ನಾನು ಹೇಗೂ ತೋರಿಸ್ತೀನಿ, ಕಟಿಂಗ್ ಮಾಡ್ತೀನಿ, ನಾನು ನಿಮ್ಗೆ ಅಲ್ಲೇ ತೋರಿಸ್ತೀನಿ. ನೋಡಿ ಇದು ಹೇಗ್ ಕಾಣಿಸ್ತಾ ಇದೆ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಸೊ ಇಲ್ಲಿ ತುಂಬಾ ಜಾಸ್ತಿ ಹೋಗಿದೆ, ಇಲ್ಲಿ ತುಂಬಾ ಜಾಸ್ತಿ ಅಪ್ಪಿದೆ. ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಬ್ಲೌಸ್ ವೇರ್ ಮಾಡಿದಾಗ ಈ ಪೋರ್ಷನ್ ಏನ್ ಬರುತ್ತೆ ನೋಡಿ, ಇದು ಇಷ್ಟು ಎಕ್ಸ್ಟ್ರಾ ಇರೋದು. ಸೊ ಇದು ಇನ್ನೊಂದ್ಸರಿ ನಿಮ್ಗೆ ನೀಟಾಗಿ ಕಟಿಂಗ್ ಮಾಡಿ ತೋರಿಸ್ತೀನಿ, ಸುಮ್ನೆ ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ. ಈ ಪೋರ್ಷನ್ ಅಲ್ಲಿ ಈ ಫ್ಯಾಬ್ರಿಕ್ ಏನಿದೆ ಎಕ್ಸ್ಟ್ರಾ ಬಂದಿದೆ, ಇದು ಕುಪ್ಪೆ ತರ ಎದಳುತ್ತೆ ಎಲ್ಲಿವರೆಗೂ, ಶೋಲ್ಡರ್ ವರ್ಗೂ ಎದ್ದಿರುತ್ತೆ ಕೆಲವರು ಬ್ಲೌಸ್ ವೇರ್ ಮಾಡಿರೋದು ನೋಡಿದಾಗ. ಸೊ ಈ ಪ್ರಾಬ್ಲಮ್ ಆಗ್ಬಾರ್ದು ಅಂದ್ರೆ ಸ್ಲೀವ್ ಕಟಿಂಗ್ ಯಾವ ತರ ಮಾಡ್ಬೇಕು, ಸೊ ಅದನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ನಾರ್ಮಲಿ ಸ್ಲೀವ್ ಲೆಂತ್ ತಗೊಂಡಿದೀವಿ. Normally cap height upper chest ನಲ್ವತ್ತು ಇಂಚ್ ಏನಿದೆ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ನಾಲ್ಕು ಇಂಚ್ ಬರುತ್ತೆ. ಕ್ಯಾಪ್ ಹೈಟ್ ನ ನೀವು ಅದನ್ನ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಲೈನ್ ಹಾಕೊಳ್ಳಿ.
ನೋಡಿ, ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಳೋಣ. ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ವಿ, ಕ್ಯಾಪ್ ಹೈಟ್ ಹಾಕೊಂಡು. ಇದಾದ್ಮೇಲೆ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಹದಿನೆಂಟು ಇಂಚು, ಅದರಲ್ಲಿ ಅರ್ಧ ಅಂದ್ರೆ ಒಂಬತ್ತು ಇಂಚು. ಈ ರೀತಿ ಇಟ್ಕೊಂಡು ಇಲ್ಲಿ ಮಾರ್ಕ್ ಹಾಕೊಂಡು ಸೊ ಇಲ್ಲೊಂದು ಲೈನ್ ಹಾಕೊಳ್ಳಿ. ಸೊ ಈ ಮೆಥಡ್ ಏನ್ ತೋರಿಸ್ತಾ ಇದ್ದೀನಿ ಇದು ಬಿಗಿನರ್ಸ್ಗೆ. ಸೊ ಯಾರ್ಯಾರೆಲ್ಲ ಪರ್ಫೆಕ್ಟ್ ಆಗಿ ಸ್ಲೀವ್ ಕಟಿಂಗ್ ಮಾಡ್ಬೇಕು ಅಂತಿದ್ದೀರಾ ದಯವಿಟ್ಟು ಈ ಮೆಥಡ್ನ ಫಾಲೋ ಮಾಡಿ. ಸೊ ಇದೊಂದು ಹಾಕೊಂಡು ಇದಾದ್ಮೇಲೆ ಇದು ಬಂದು ಫಿಟ್ಟಿಂಗ್ ಸ್ಟಿಚ್, ಆರ್ಮೋಲ್ದು ಫಿಟ್ಟಿಂಗ್ ಸ್ಟಿಚ್ ಬರುತ್ತೆ. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮಾರ್ಜಿನ್. ಸೊ ಇಷ್ಟು ಆದ್ಮೇಲೆ ನೀವು ಇವಾಗ ಏನ್ ಮಾಡ್ಬೇಕು, ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರ್ ಇಂದ ಒಂದ್ ಇಂಚಿಗೆ ಈ ರೀತಿ ಒಂದ್ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಈ ಫಿಟ್ಟಿಂಗ್ ಸ್ಟಿಚ್ಗೆ ಏನ್ ಇಲ್ಲಿ ಮಾರ್ಕ್ ಹಾಕಿರ್ತೀವಿ, ಇಲ್ಲಿಂದ ಒಂದ್ ಇಂಚಿಗೆ ಇಲ್ಲಿ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಏನ್ ಮಾರ್ಕ್ ಹಾಕಿದೀವಿ, ಈ ಮಾರ್ಕು ಮತ್ತೆ ಈ ಮಾರ್ಕು ಎರಡರ ಮಧ್ಯನೂ ಟೇಪ್ನ ಈ ರೀತಿ ಇಟ್ಕೊಂಡು ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಸೆಂಟರ್ ಎಲ್ಲ ಬರುತ್ತೆ ಅಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ನೋಡಿ, ಒಂದು ಹಾಫ್ ಇಂಚ್ ಅಷ್ಟು ಮೇಲೆ ಹೋಗ್ಲಿ. ಹಾಫ್ ಇಂಚ್ ಅಂದ್ರೆ ಫುಲ್ ಹಾಫ್ ಇಂಚ್ ತುಂಬಾ ಜಾಸ್ತಿ ಅಲ್ಲ, ಹಾಫ್ ಇಂಚ್ ಗಿನ್ನ ಇನ್ನೊಂಚೂರು ಕಡಿಮೆ ಅಂತ ತಗೊಳ್ಳಿ. ಕೆಳಗಡೆನು ಅದೇ ತರ ಬರ್ಲಿ. ಸೊ ಇಲ್ಲಿ ನಾವು ಮಾರ್ಕ್ ಹಾಕಿದೀವಿ, ಇದನ್ನ ಟಚ್ ಮಾಡ್ಲೇಬೇಕು ಅಂತಲ್ಲ, ಒಂದು ಶೇಪು ನೀಟಾಗಿ ಬರ್ಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಬರೋ ಬದಲು ಜಸ್ಟ್ ಇದನ್ನ ಈ ರೀತಿ ಉಬ್ಬದ ಹಾಗೆ ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಕೊಟ್ಕೊಂಡು ಇದನ್ನ ಇಲ್ಲಿಂದ ಸೊ ಇಲ್ಲಿಗೆ ತಗೊಬನ್ನಿ, ಇಲ್ಲಿಗೆ ತಗೊಂಡ್ ಬನ್ನಿ. ಇದು ತಗೊಂಡ್ ಬಂದಾದ್ಮೇಲೆ ಜಸ್ಟ್ ಇದನ್ನ ಹೀಗೆ ಕಂಟಿನ್ಯೂ ಮಾಡಿ. ಸೊ ನೋಡಿ, ಈ ಗ್ಯಾಪ್ಗೂ ಇಲ್ಲಿಂದ ಹೋಗ್ತಾ ಹೋಗ್ತಾ ನಾನು ಏನ್ ಮಾಡ್ತಾ ಇದ್ದೀನಿ, ಕಡಿಮೆ ಮಾಡ್ಕೊಂಡೆ. ನೋಡಿ, ಈ ರೀತಿ ಕಡಿಮೆ ಮಾಡ್ಕೊಂಡು ಈ ಲೈನಿಗೆ ಇದು ಈ ರೀತಿ ಜಾಯಿಂಟ್ ಆಗ್ಬಿಡ್ಬೇಕು. ಸೊ ಇಲ್ಲಿ ನೋಡಿ, ಈ ಗ್ಯಾಪ್ ಎಷ್ಟಿದೆ, ಈ ಗ್ಯಾಪ್ ಬರ್ತಾ ಬರ್ತಾ ಕಡಿಮೆ ಆಯ್ತು ಅಂದ್ರೆ ಒಂದು ಎಸ್ ಶೇಪ್ ಬಂದ್ಬಿಡ್ಬೇಕು. ಈ ರೀತಿ ಈ ರೀತಿ ಬಂದ್ಬಿಡ್ಬೇಕು. ಸೊ ಇದು ಬಂದು back sleeve shape, back sleeve armhole shape, back side ಇದು. ಸೊ ಅದಾದ್ಮೇಲೆ ಫ್ರಂಟ್ ಶೇಪ್ ಹಾಕ್ಬೇಕು. ಸೊ ಇಲ್ಲಿ ನಾವೇನ್ ಒಂದ್ ಇಂಚಿಗೆ ಮಾರ್ಕ್ ಹಾಕಿದ್ವಿ, ಮತ್ತೆ ಇಲ್ಲಿಂದಾನೇ ಶುರು ಮಾಡಿ ಶುರು ಮಾಡಿ ಇಲ್ಲಿ ನಾವು ಏನ್ ಲೈನ್ ಹಾಕಿದೀವಲ್ಲ ಅಲ್ಲಿಗೆ ಇದು ಈ ರೀತಿ ಬರ್ಲಿ. ಈ ರೀತಿ ಬಂದು ಸೊ ಜಸ್ಟ್ ಇದು ಹೀಗೆ ನೋಡಿ, ಈ ಶೇಪ್ಗೂ ನಮ್ಗೆ ಇಲ್ಲಿಂದ ಇಲ್ಲಿ ಹೋಗ್ತಾ ಹೋಗ್ತಾ ಕಡಿಮೆ ಮಾಡ್ಕೋಬೇಕು. ಕಡಿಮೆ ಮಾಡ್ಕೊಂಡು ನೋಡಿ ಈ ರೀತಿ ಹೋಗ್ಬೇಕು. ಈ ರೀತಿ ಅಂದ್ರೆ ತುಂಬಾ ಇಲ್ಲಿ ಈ ಸ್ಲೀವ್ ಅಲ್ಲಿ ನಾವ್ ಏನ್ ಮಾಡಿದೀವಿ, ಈ ಹಳ್ಳ ತೋಡಿದೀವಲ್ಲ, ಈ ರೀತಿ ಬಂದ್ಬಿಡುತ್ತೆ ಕೆಲವ್ರದ್ದು ಸ್ಲೀವ್ ಕಟಿಂಗ್. ಈ ರೀತಿ ಬರಬಾರ್ದು. ಹಾಗೆ ಈ ಬ್ಯಾಕ್ ಅಲ್ಲಿ ತುಂಬಾ ಉಬ್ಬಿರೋ ತರಾನು ಬರಬಾರ್ದು. ಒಂದು ನೀಟಾಗಿ ಶೇಪ್ ಬರ್ಬೇಕು. ಆ ಶೇಪ್ ನ ನೋಡಿ ಇಲ್ಲಿ ಹಾಕ್ತಿರಲ್ಲ, ಸೊ ಈ ರೀತಿ ಹಾಕೊಳ್ಳಿ. ನಾವೇನ್ ಮಾಡ್ತೀವಿ, ರ್ಯಾಂಡಮ್ ಆಗಿ ಈ ರೀತಿ ಹಾಕ್ಬಿಡ್ತೀವಿ.
ನಾವಿವಾಗ ಶೇಪ್ ಹಾಕ್ಬೇಕಂದ್ರೆ ನಾವೇನ್ ಮಾಡ್ತೀವಿ, ಜಸ್ಟ್ ಇಲ್ಲಿಗೆ ಮಾರ್ಕ್ ಹಾಕೊಂಡು ಸೊ ಈ ರೀತಿ ರ್ಯಾಂಡಮ್ ಆಗಿ ಶೇಪ್ ಹಾಕ್ಬಿಡ್ತೀವಿ. ನಾವ್ ಯಾವ್ದೇ ಈ ರೀತಿ ಲೈನ್ ಹಾಕೊಳ್ಳೋದಾಗ್ಲಿ ಆ ತರ ಎಲ್ಲ ಏನು ಹಾಕೊಳ್ಳೋದಾಗ್ಲಿ ಮಾಡಲ್ಲ, ಏನಕ್ಕಂದ್ರೆ ಒಂದು ಪ್ರಾಕ್ಟೀಸ್ ಇಂದ ಬಂದಿರುತ್ತೆ. ಸೊ ನಮ್ಗೆ ಒಂದು ಎಸ್ ಶೇಪ್ ರ್ಯಾಂಡಮ್ ಆಗಿ ಹಾಕಿ ನೋಡಿ, ಈ ಶೇಪ್ ಹೇಗ್ ಬಂದಿದೆ. ನಾನು ಸುಮ್ನೆ ಹೀಗೆ ರ್ಯಾಂಡಮ್ ಆಗಿ ಹಾಕಿರೋ ಶೇಪ್ ಇದು ಹೇಗ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೀವು ಮಾಡುವಂತಹ ತಪ್ಪನ್ನ ನಾನು ಸ್ಲೀವ್ ಅಲ್ಲಿ ಒಂದು ಸ್ಲೀವ್ ಇದ್ರಲ್ಲಿ ತೋರಿಸ್ದೆ. ಸೊ ಈ ತರ ಬರಬಾರ್ದು. ಸೊ ಇಲ್ಲಿ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಇದು ಫ್ರಂಟ್ ಸ್ಲೀವ್ ಶೇಪ್ ಏನೆ ರ್ಯಾಂಡಮ್ ಆಗಿ ಹಾಕಿರೋದು, ಹೆಂಗ್ ಬರುತ್ತೆ ತೋರಿಸ್ತೀನಿ. ಸ್ಲೀವ್ ಶೇಪ್ ಇದು ಫ್ರಂಟ್, ಓಕೆ, ಈ ಕಡೆನೂ ಫ್ರಂಟ್ ಈ ಕಡೆನೂ ಫ್ರಂಟ್ ಶೇಪ್ ತೆಗಿತಾ ಇದ್ದೀನಿ. ಹೇಗ್ ಬರುತ್ತೆ ಅನ್ನೋ ಒಂದು ಇದರಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ ನೋಡಿ. ಸೊ ಇದಕ್ಕೂ ಇದಕ್ಕೂ ಇರುವಂತಹ ಡಿಫ್ರೆನ್ಸ್, ಇದಕ್ಕಿನ್ನ ನಮ್ಗೆ ಇನ್ನೂ ಒಂದು ಕಾಲ್ ಇಂಚ್ ಇದೆ ಎಕ್ಸ್ಟ್ರಾನೇ ಬಂದ್ಬಿಡ್ತು. ಮತ್ತೆ ಇದು ಹಳ್ಳ ತೋಡ್ದಂಗಿದೆ, ಬಟ್ ಈ ಶೇಪ್ ನೋಡಿದ್ರ ಎಸ್ ಶೇಪ್ ಇದೆ, ಈ ಶೇಪ್ ಬರ್ಬೇಕು. ಸೊ ಅದು ಆ ತರ ಬರ್ಬೇಕು ಅಂದ್ರೆ ನೀವು ಈ ರೀತಿ ಫಾಲೋ ಮಾಡಿ. ಇದನ್ನು ಕಟ್ ಮಾಡಿ ತೋರಿಸ್ತೀನಿ, ಓಕೆನಾ. ಸೊ ಇಲ್ಲಿ ಮಾರ್ಜಿನ್ಗೆ ಎರಡು ಇಂಚ್ ಬಿಟ್ಟಿದ್ದೀನಿ. ಇವ್ರದ್ದು ತೋಳಿನ ಸುತ್ತಳತೆ ಆರು ಇಂಚು. ಸೊ ಆರು ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್ಗೆ. ಸೊ ಇದನ್ನ ಇಲ್ಲಿ ಲೈನ್ ನಾನು ಈ ರೀತಿ ಹಾಕೊಳ್ತೀನಿ, ಈ ರೀತಿ. ಸೊ ಇವಾಗ ನಾನು ಸ್ಲೀವ್ ಕಟಿಂಗ್ ಮಾಡಿ ತೋರಿಸ್ತೀನಿ ಎಸ್ ಶೇಪ್ ಯಾವ ರೀತಿ ಚೆನ್ನಾಗಿ ಬಂದಿರುತ್ತೆ ಅಂತ. ಸೊ ಆ ರೀತಿ ಎಸ್ ಶೇಪ್ ನಿಮ್ಗೆ ರ್ಯಾಂಡಮ್ ಆಗಿ ನಮ್ಗೆ ಹಾಕಕ್ ಬರಲ್ಲ ಅಂತ ಅಂದವರು. ಸೊ ಇವಾಗ ನಾನು ಇಲ್ಲಿ ಏನ್ ಹೇಳ್ಕೊಟ್ಟಿದ್ದೀನಿ ಮೆಥಡ್ ಮಾಡಿ ನೋಡಿ. ಇಲ್ಲಿನೂ ಸ್ಟ್ರೈಟ್ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಒಂದ್ ಇಂಚ್ ಅಷ್ಟು ಇಲ್ಲೂ ಸ್ಟ್ರೈಟ್ ಬರುತ್ತೆ, ಏರುಪೇರು ಬರಲ್ಲ. ಅದಾದ್ಮೇಲೆ ನೋಡಿ ಇಲ್ಲಿಂದ ಶೇಪ್ ಸ್ಟಾರ್ಟ್ ಆಗ್ಬೇಕು. ಸೊ ಶೇಪ್ ಸ್ಟಾರ್ಟ್ ಆಗಿ ಇಲ್ಲಿ ಇಷ್ಟೇ ಈಕ್ವಲ್ ಬಂದ್ಬಿಡುತ್ತೆ. ಫ್ರಂಟು ಮತ್ತೆ ಬ್ಯಾಕು ಎರಡರಲ್ಲೂ ಈಕ್ವಲ್ ಬರುತ್ತೆ, ಇಲ್ಲಿ ಯಾವುದೇ ಕಟಿಂಗ್ ಬರಲ್ಲ. ಸೊ ಇಲ್ಲಿ ನಾವು ಮಾಡಿರುವಂತಹ ತಪ್ಪು ನೋಡಿ, ಎಲ್ಲಾರು ಮಾಡುವಂತಹ ತಪ್ಪಿದು. ಸೊ ಇಲ್ಲಿಂದನೂ ಕಟಿಂಗ್ ಬಂದಿದೆ, ಸೊ ರಾಂಗ್ ಇದು. ಓಕೆ, ಇದಾದ್ಮೇಲೆ ಈಗ ನಾನು ನೋಡಿ ಬ್ಯಾಕ್ ಸ್ಲೀವ್ ಶೇಪ್ ಹೇಗ್ ಬಂದಿದೆ. ಸೊ ಅದಾದ್ಮೇಲೆ ಇಲ್ಲಿ ಮತ್ತೆ ಇಲ್ಲಿಂದ ಒಂದ್ ಇಂಚ್ವರೆಗೂ ಸ್ಟ್ರೈಟೇ ಬರುತ್ತೆ. ಇಲ್ಲಿಂದ ನಾನು ಇದನ್ನ ಶೇಪ್ ತಕೋತೀನಿ ಇಷ್ಟೇ. ಇಲ್ಲಿ ನೋಡಿ ನಿಮ್ಗೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ. ಸೊ ಇದೇ ಸ್ಲೀವ್ ಶೇಪ್ನ ನಾನು ಇದ್ರ ಮೇಲೆ ಇಟ್ಟು ನಿಮ್ಗೆ ತೋರಿಸ್ತೀನಿ. ಸೊ ಇದು ನೋಡಿ ಫ್ರಂಟು. ಸೊ ಈ ಸೈಡ್ ಇಂದ ನೋಡಿದಾಗ ನಮ್ಗೆ ತುಂಬಾನೇ ಡಿಫ್ರೆನ್ಸ್ ಕಾಣುತ್ತೆ. ವೈಟ್ ಶೀಟ್ ಆಗಿರೋದ್ರಿಂದ ನಿಮ್ಗೆ ಎಕ್ಸಾಕ್ಟ್ ಆಗಿ ಕಾಣ್ತಾ ಇಲ್ಲ. ಸೊ ಇಲ್ಲಿ ಈ ರೀತಿ ಫೋಲ್ಡ್ ಮಾಡಿದಾಗ ಇಲ್ಲಿನೂ ಈಕ್ವಲ್ ಬರುತ್ತೆ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೂ ಒಂದ್ ಇಂಚ್ವರೆಗೂ ನಿಮ್ಗೆ ಈಕ್ವಲ್ಲೇ ಬರಬೇಕು. ಸೊ ಅವಾಗ್ಲೇ ಎಕ್ಸಾಕ್ಟ್ ಆಗಿ ಬರೋದು. ಸೈಡ್ ಅಲ್ಲಿ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಪ್ಲಸ್ ಪಾಯಿಂಟ್ ಬರ್ಬೇಕಂದ್ರೆ ನೀವು ಇದನ್ನ ಫಾಲೋ ಮಾಡ್ಲೇಬೇಕು. ಜಸ್ಟ್ ಸೈಡ್ ಸ್ಟಿಚ್ ಹಾಕುವಾಗ ಹೋಗಿ ನಾವಲ್ಲಿ ಪ್ಲಸ್ ಪಾಯಿಂಟ್ ಬಂದಿಲ್ಲ ಅಂತ ಫ್ರಂಟ್ ಮತ್ತೆ ಬಾಡಿ ಶೇಪ್ ನ ಇಟ್ಕೊಂಡು ಎಳೆದು ಕೂರ್ಸಿ ಅದೆಲ್ಲ ಮಾಡೋದಕ್ಕಿಂತ ಕಟಿಂಗ್ ನ ಎಕ್ಸಾಕ್ಟ್ ಆಗಿ ಮಾಡೋದ್ರಿಂದ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಬಂದ್ಬಿಡುತ್ತೆ. ಸೊ ನೋಡಿ ಈ ಎಸ್ ಶೇಪ್ ಅನ್ನೋದೇನಿದೆ ನೀಟಾಗಿ ಬಂದಿರುತ್ತೆ. ಈ ಸೈಡು ಅಷ್ಟೇ, ತುಂಬಾ ಉಬ್ಬದಾಗಿ ಬರಲ್ಲ, ನೀಟಾಗಿ ಬರುತ್ತೆ. ಸೊ ಈ ಏನ್ ಇಷ್ಟೊತ್ತು ಹೇಳ್ಕೊಟ್ಟೆ ಈ ವೇನಲ್ಲಿ ಬಿಗಿನರ್ಸ್ ಯಾರಿದ್ದೀರಾ ಸ್ಲೀವ್ ಕಟಿಂಗ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ, ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಈ ರೀತಿ ಮಾಡ್ತಾ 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 ನಾವೇನ್ ರ್ಯಾಂಡಮ್ ಆಗಿ ಹಾಕ್ತಿವಿ ನೋಡಿ, ಇವಾಗ ಇನ್ನೂ ಒಂದ್ಸರಿ ಹಾಕಿ ತೋರಿಸ್ತೀನಿ. ಇದು ಕ್ಯಾಪ್ ಹೈಟ್ ಅನ್ಕೊಳ್ಳಿ, ಜಸ್ಟ್ ಇಷ್ಟೇ ನಾವು ಹಾಕೋದು, ರ್ಯಾಂಡಮ್ ಆಗಿ ಹಾಕ್ಬಿಡ್ತೀವಿ, ಸ್ಲೀವ್ ಶೇಪ್ ನೀಟಾಗಿ ಬಂದ್ಬಿಡುತ್ತೆ. ಸೊ ಈ ರೀತಿ ಹಾಕೋದು ನಿಮಗೆ ಬರುತ್ತೆ, ಓಕೆನಾ? ಸೊ ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸೊ ಇವಾಗಿಂದಾನೇ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಡಿಸೆಂಬರ್ ಒಂಬತ್ತನೇ ತಾರೀಕಿಂದ ಶುರು ಆಗ್ತಾ ಇದೆ, ಓಕೆನಾ? ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.